ಉದ್ದಕ್ಕೂ ಈ ಬೀದಿಯ ಸುತ್ತ ನಾವು ನೋಡಿದ್ರೆ 1008 ಬಾವಿಯನ್ನು ನಾವು ತೋರಿಸ್ತೇವೆ.
ಹಾಗಾದ್ರೆ ಯಾರು ಮಿಸ್ ಆಗಿ ಬಂದ್ರೆ ಅಷ್ಟೇ ಬಾವಿ ಒಳಗಡೆ ಹೋಗ್ಬಿಡ್ತಾರೆ.
ಬಾವಿಯೊಳಗೆ ಬಿದ್ದರೆ ಮತ್ತೆ ವಾಪಸ್ ಬರೋದು ಕಷ್ಟ. ಗೋವಾದ ಮೇಲೆ ದಾಳಿ ಮಾಡಿ ಗೋವಾವನ್ನು 3 ತಿಂಗಳ ಕಾಲ ವಶಪಡಿಸಿಕೊಂಡಿರ್ತಕ್ಕಂತಹ ದೇವರಾಯ, ಒಂದು ಅವರದ್ದೇ ದಾಯಾದಿಗಳಾಗಿರ್ತಕ್ಕಂತಹ ಬೀಳಿಗಿ ಅರಸರು ಸಂಬಂಧದಲ್ಲಿ ಚೆನ್ನಭೈರಾದೇವಿಗೆ ಸೋದರ ಮಾವನಾಗಿರ್ತಾನ ಅವನು. ಅವನು ಈ ರಾಜ್ಯವನ್ನು ಕಬ್ಜಾ ಮಾಡ್ಕೊಳ್ಬೇಕು, ಈ ಸಾಮ್ರಾಜ್ಯವನ್ನು ತನ್ನ ವ್ಯಾಪ್ತಿಗೆ ಸೇರಿಸ್ಕೊಳ್ಬೇಕು ಅಂತಂದು ಹೇಳಿ ಯೋಚನೆ ಮಾಡಿ ಇದರ ಮೇಲೆ ಯುದ್ಧವನ್ನು ಸಾರ್ತಾನೆ. ಗೇರುಸೊಪ್ಪೆಯ ಪ್ರತಿಯೊಂದು ಕನ್ಸ್ಟ್ರಕ್ಷನ್ ಇದೆಯಲ್ವಾ, ಪ್ರತಿ ಕನ್ಸ್ಟ್ರಕ್ಷನ್ ನಾವು ನೋಡಬೇಕು ಅಂದರೆ ಇದೇ ರೀತಿ ಜಂಬಿಟ್ಟಿಗೆಗಳನ್ನು ನಾವು ನೋಡ್ಬೋದು. ಯೋಜನಾ ಶ್ರೇಷ್ಠಿ ಪುತ್ರಸೌ ಕಲ್ಲಪ ಶ್ರೇಷ್ಠಿ ಪುಂಗವಂ. ನೇಮಿನಾಥ 22ನೆಯ ತೀರ್ಥಂಕರರು. ಪೋರ್ಚುಗಲ್ಲಲ್ಲಿ ದಾಖಲೆಗಳಿವೆ. ಎಷ್ಟು ದಾಖಲೆಗಳಿದಾವೆ ಅಂತಂದರೆ 3 ಕೊಠಡಿಗಳಲ್ಲಿ ಚೆನ್ನಭೈರಾದೇವಿ ಹಾಗೂ ಅದಕ್ಕೆ ಹಿಂಭಾಗದ ಏನು ರಾಜ ರಾಣಿಯರು ಬರ್ತಾರೆ. 1991ರಲ್ಲಿ ಏನಾಗತ್ತೆ ಅಂತಂದರೆ ಇಲ್ಲಿರ್ತಕ್ಕಂಥ ಬಹುತೇಕ ಮೂರ್ತಿಗಳನ್ನು ಡೆಮಾಲಿಷ್ ಮಾಡ್ತಾರೆ, ಹೊಡಿತಾರೆ. ಇಲ್ಲಿ ಯಾರೂ ಆವಾಗ ಜನಸಂಪರ್ಕ ಇರೋದಿಲ್ಲ ಮೇಡಮ್. ವಾರಕ್ಕೆ ಒಬ್ಬ ವ್ಯಕ್ತಿ ಬಂದರೆ ಹೆಚ್ಚು. ಶ್ರಾವಕ ಧರ್ಮ, ಪುರೋಹಿತ ಧರ್ಮ, ಮುನಿ ಧರ್ಮ ಈ ರೀತಿ ಎಲ್ಲ ಬರುತ್ತೆ. ಇದೆಲ್ಲವೂ ಸಹ ಗೇರುಸೊಪ್ಪೆ ಸಾಮ್ರಾಜ್ಯದ ಅವಶೇಷಗಳು. ನಮ್ಮ ಮನೆಯವರು ಯಾಕೆ ಅಂತಂದ್ರೆ ನಮಗೆ ಮೂಲ ನೆಲೆಗಟ್ಟೆ ಇದು. ಐತಿಹಾಸಿಕವಾಗಿ, ಶಾಸನಾತ್ಮಕವಾಗಿ ಮತ್ತು ಧಾರ್ಮಿಕವಾಗಿ ನಾವು ಇದನ್ನು ಹೊರತುಪಡಿಸಿ ಬದುಕೋದಿಕ್ಕೆ ಆಗೋದಿಲ್ಲ.
ಇಷ್ಟೊತ್ತು ನಾವು ಸಾಮ್ರಾಜ್ಯದ ಅರ್ಧ ಕತೆ ಕೇಳಿದ್ದೀವಿ ಇತಿಹಾಸದ್ದು, ಆದರೆ ಸ್ಥಳ ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡಿಕೊಟ್ಟಿಲ್ಲ. ಗೇರುಸೊಪ್ಪದಲ್ಲಿ ಏನೆಲ್ಲ ಕುರುಹುಗಳನ್ನ ನೋಡ್ಬೋದು, ಇದು ಬಸದಿ ಬೀದಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಯಾವೆಲ್ಲ ಬಸದಿಗಳನ್ನ ಇಲ್ಲಿ ನೋಡ್ಬೋದು, ಯಾವೆಲ್ಲ ತೀರ್ಥಂಕರರು ಇಲ್ಲಿ ನಾವು ಕಾಣ್ಬೋದು?
ಮೇಡಮ್, ಇದು ನಾವು ಈಗ ಓಡಾಡ್ತಾ ಇರ್ತಕ್ಕಂತಹದ್ದು ಬಸದಿ ಬೀದಿ. ನಗರ ಬಸದಿ ಕೇರಿ ಅನ್ನುವಂತಹದ್ರ ಅರ್ಥ ಇಡೀ ನಗರವು, ಈ ನಗರ ಬಸದಿಗಳ ಆಲಯವಾಗಿತ್ತು, ಅಂದರೆ ಕೇಂದ್ರ ಸ್ಥಾನಗಳಾಗಿತ್ತು. ನೂರಾರು ಬಸದಿಗಳು. ನಮ್ಮಲ್ಲಿ ಐತಿಹ್ಯ ಏನು ಹೇಳುತ್ತೆ ಅಂತಂದರೆ 1008 ಬಸದಿಗಳು, 1008 ಬಾವಿಗಳಿದ್ವು. ಪ್ರತಿ ಬಸದಿಗೊಂದು ಬಾವಿ. ಆ ಬಾವಿಯ ಶುದ್ಧತೆಯನ್ನೇ ಆಧಾರವಾಗಿ ಇಟ್ಕೊಂಡು ಆ ಬಸದಿಗೆ ಅಭಿಷೇಕವನ್ನು ಮಾಡಬೇಕಿತ್ತು. ಎಲ್ಲ ನೀರನ್ನು ನಾವು ಬಳಸ್ತಾ ಇಲ್ಲ. ಅದಕ್ಕೆ ನಾನು ಈಗಾಗಲೇ ಹೇಳಿದೆ, 7 ಮಡಿಕೆ ಸೋಸುವಿಕೆ ಅಂದರೆ ಒಂದು ನಾವು ವಸ್ತ್ರವನ್ನು ತೆಗೆದು ಹಿಂಗೆ ಮಡಚಿದ್ರೆ ಒಂದು ಮಡಿಕೆ ಆಯಿತು. ಅಂತಹ 7 ಮಡಿಕೆಯನ್ನು ಮಡಚಿ ಅದರಲ್ಲಿ ನೀರನ್ನು ಶೋಧಿಸಿ ಆ ನೀರನ್ನು ತೀರ್ಥಂಕರರಿಗೆ ಅಥವಾ ಬಸದಿಗಳಿಗೆ ಅಭಿಷೇಕಕ್ಕಾಗಿ ನಾವು ಬಳಸುವಂತಹ ಪದ್ಧತಿ.
ಅಷ್ಟು ಪರಿಶುದ್ಧವಾದ ಪೂಜೆ
ಪರಿಶುದ್ಧತೆ, ನೀರಿನ ಶುದ್ಧತೆಗೆ ಹೆಚ್ಚಿನ ಆದ್ಯತೆ. ನೀವು ಕಲ್ಪನೆ ಮಾಡಿಕೊಳ್ಳ್ರಿ, ಇಲ್ಲಿಂದ 4-6 ಮಾರು ಅಂತರದಲ್ಲಿ ಶರಾವತಿ ಹರಿತಾ ಇದೆ. ಇಲ್ಲೇ ಶರಾವತಿ ಹರಿತಾ ಇದ್ರು, ಇಲ್ಲೇ 2 ಬಾವಿ ಇದಾವೆ, ಇಲ್ಲೇ ಬಾವಿ ಇದೆ, ಇಲ್ಲೊಂದು ಬಾವಿ ಇದೆ, ತೋರಿಸ್ತೇನೆ ಈಗ ಬನ್ನಿ.
ಅಷ್ಟು ಹತ್ರ. ಹಾ, ಎಲ್ಲಿ ಸರ್ ಬಾವಿ? ಬನ್ನಿ ಬನ್ನಿ.
ಹಾಂ, ಬಾವಿಗಳಿದ್ದಾವೆ. ಆ ಬಾವಿಯ ನೀರನ್ನೇ ನಾವು ಬಳಸ್ತೇವೆ. ಈಗ ಇಲ್ಲೇ ದಾಟಿ ಬಂದ್ವಲ್ಲ, ಇಲ್ಲೇ ಬರ್ರಿ. ಈಗ ಬಳಸ್ತಾ ಇರುವಂತಹ ಬಾವಿ.
ಹಾ, ಇಲ್ಲಿ.
ಇದೆಲ್ಲವೂ ಸಹ ಗೇರುಸೊಪ್ಪೆ ಸಾಮ್ರಾಜ್ಯದ ಅವಶೇಷಗಳು. ಸಮೃದ್ಧವಾಗಿ ಬೆಳೆದು ಆಳ್ವಿಕೆ ನಡೆಸಿರ್ತಕ್ಕಂತಹ ಗೇರುಸೊಪ್ಪ ಇವತ್ತು 1008 ಬಸದಿಗಳು ಅಂತ ಹೇಳ್ತಾರೆ, ಕೆಲವರು 108 ಬಸದಿಗಳು ಅಂತ ಹೇಳ್ತಾರೆ. ಆದರೆ ನಾವು ಗುರುತಿಸುವಂಥ ಬಸದಿಗಳು ಎಷ್ಟಿದಾವಪ್ಪ ಅಂತಂದರೆ, ಒಂದು ವಾಸುಪೂಜ್ಯ ಸ್ವಾಮಿ ಬಸದಿ, ಜ್ವಾಲಾಮಾಲಿನಿ ಅಮ್ಮನವರ ಬಸದಿ, ಅದೇ ಸಹ ಪಾರ್ಶ್ವನಾಥ ಸ್ವಾಮಿ ಬಸದಿಯೂ ಹೌದು. ಆನಂತರ ಚಂದ್ರನಾಥ ಸ್ವಾಮಿ ನೇಮಿನಾಥ ಸ್ವಾಮಿ ಬಸದಿ, ಆನಂತರ ಚತುರ್ಮುಖ. ಅಂದರೆ ಒಟ್ಟು 4 ಬಸದಿಗಳು ಮಾತ್ರ ಇವತ್ತು ಸ್ಥಿತಿ, ವರ್ಧಮಾನ ಸ್ವಾಮಿ ಬಸದಿ, 5 ಬಸದಿಗಳು ಮಾತ್ರ ಇವತ್ತು ಸ್ಥಿತಿವಂತವಾಗಿದ್ದಾವೆ.
ಓಕೆ, ಬಾವಿ ತೋರಿಸ್ತೀನಿ ಅಂತ ಹೇಳಿದ್ರಿ. ಇಲ್ಲೆಲ್ಲ ಬ್ರಿಕ್ಸ್ ಎಲ್ಲ ನೋಡ್ತಾ ಇದೀವಲ್ಲ ಸರ್, ಇದೆಲ್ಲ ಅವಾಗಿನ ಕಾಲದ್ದ?
ಆಗಿನ ಕಾಲದ ಕನ್ಸ್ಟ್ರಕ್ಷನ್ಸೇ ಇವೆಲ್ಲವುಗಳು. ಹೊಸದಾಗಿ ಏನು ನೂರಾರು ವರ್ಷಗಳಾಗಿದ್ದಾವೆ.
ಸಾವಿರಾರು ವರ್ಷ ಆಗಿದೆಯಲ್ಲ ಸರ್?
1500 600ನ್ನೇ ಹಿಡಿದ್ರು ನಾವು 500 ವರ್ಷ ಆಗೋಗಿದೆ ಈಗ.
ಹಾ ಹಾ ಹೌದು.
ಇಲ್ಲಿ ನೋಡ್ರಿ, ನಾನು ನಿಮಗೆ ಬಾವಿ ಅಂತ ಹೇಳಿದ್ನಲ್ವಾ, ಇಂತಹ 1008 ಬಾವಿಗಳು ಈಗಲೂ ಇದ್ರದ್ದಕ್ಕೂ ಗೊತ್ತಿದ್ದವರು ಮಾತ್ರ ಈ ಪ್ರದೇಶದ ಒಳಗೆ ಹೋಗಬಹುದು, ಇಲ್ಲಾಂದ್ರೆ ಹೋಗೋದು ತುಂಬ ಕಷ್ಟ ಅದು. ಯಾಕಂದರೆ ಮಾರಿಗೊಂದೊಂದು ಬಾವಿ ಇದ್ದಾವೆ ಈಗ.
ಯಾಕೆ ಅಂದ್ರೆ ಬಾವಿ ಇಷ್ಟಕ್ಕೂ ಬಾವಿನಾ
ಹೌದು ನೋಡ್ರಿ, ಇಲ್ಲಿ
ಸರ್? ಇವಾಗಲೂ ಬಳಸ್ತಾ ಇದ್ದಾರೆ?
ಈಗಲೂ ಬಳಸ್ತಾ ಇದ್ದೀವಿ ನಾವು, ಅಭಿಷೇಕಕ್ಕೆ ಈಗಲೂ ಬಳಸ್ತಾ ಇದ್ದೇವೆ, ಅಭಿಷೇಕಕ್ಕೆ ಈಗಲೂ ಬಳಸ್ತಾ ಇದ್ದೇವೆ.
ಹೌದಾ?
ಕೆಳಗಡೆ ನೀರಿದೆ ನೋಡ್ರಿ, ನಿಧಾನ ಇದನ್ನ ಹಿಡ್ಕೊಳ್ಳಿ.
ಎಷ್ಟು ದೊಡ್ಡದು ಸರ್!
ಪ್ರತಿ ಬಾವಿನೂ ಇದೇ ರೀತಿ ಇದಾವೆ. ಇಲ್ಲಿ ಈ ಉದ್ದಕ್ಕೂ ಈ ಬೀದಿಯ ಸುತ್ತ ನಾವು ನೋಡಿದ್ರೆ 1008 ಬಾವಿಯನ್ನು ನಾವು ತೋರಿಸ್ತೇವೆ.
ಹಾಗಾದ್ರೆ ಯಾರು ಮಿಸ್ ಆಗಿ ಬಂದ್ರೆ ಅಷ್ಟೇ ಬಾವಿ ಒಳಗಡೆ ಹೋಗ್ಬಿಡ್ತಾರೆ.
ಬಾವಿ ಒಳಗೆ ಬಿದ್ದರೆ ಮತ್ತೆ ವಾಪಸ್ ಬರೋದು ಕಷ್ಟ.
ಓ ಮೈ ಗಾಡ್, ಆ ಸ್ಟ್ರಕ್ಚರ್ ನೋಡಿ ಸರ್, ಇಷ್ಟು ಚಿಕ್ಕದಲ್ಲೇನೆ ಹೇಗೆ ಇಲ್ಲಿ ಅಂತರ್ಜಲದ ಮಟ್ಟ ಇರುತ್ತೆ ಅಂತ ಹೇಳಿ ಅವಾಗಿನ ಕಾಲದವ್ರು ಮಾಡಿದಾರಲ್ಲ, ಆ ಟೆಕ್ನಾಲಜಿ ಮೆಚ್ಚಲೇಬೇಕು.
ಜಾಸ್ತಿ ಇದೆ,
ಯಾಕೆಂದ್ರೆ ಇವಾಗಲೂ ನೀರಿದೆ, ಬೇಸಿಗೆ ಕಾಲ ಆದ್ರೂ
ಯಾವಾಗಲೂ ಇರುತ್ತೆ. ನೀವು ಲಾಸ್ಟ್ ಮೇ ಎಂಡಿಗೆ ಬಂದರೂ ಇದರ ನೀರನ್ನೇ ತೆಗೆದು ಈ ದೇವರಿಗೆಲ್ಲ, ಈ 3 ದೇವರಿಗೆ ಅಭಿಷೇಕವನ್ನು ಮಾಡಿ
ಇಂಥ ಬಾವಿಗಳು ಇಲ್ಲಿ ಅಷ್ಟೊಂದಿದ್ದು.
ಇದಾವೆ, ಇವಾಗಲೂ ಇದಾವೆ.
ಓಕೆ, ಇಲ್ಲಿ ನೀವು ಹೇಳಿದ್ರೆ ನಕ್ಷತ್ರಾಕಾರದ ರಚನೆಗಳನ್ನ ನೋಡ್ತೀವಿ ಅಂತ ಒಂದು ಉದಾಹರಣೆಗೆ ತೋರಿಸ್ಬೇಕು ಅಂತ
ಮೇಲೆ ನಾನು ತೋರಿಸ್ತೇನೆ. ಪ್ರಮುಖವಾಗಿ ನಾವು ಇವತ್ತು ನೋಡಬೇಕಾಗಿರತಕ್ಕಂಥದ್ದು ಚತುರ್ಮುಖ ಬಸದಿ. 1561ರಲ್ಲಿ ಅದು ಕಂಪ್ಲೀಟ್ ಆಗತ್ತೆ.
ಅದನ್ನ ಅಲ್ಲಿನೇ ಹೋಗಿ ಮಾತಾಡೋಣ ಸರ್. ಇಲ್ಲಿರುವಂಥ ಬಸದಿಗಳ ಬಗ್ಗೆ ಇವಾಗ ಮಾತಾಡೋಣ.
ಇಲ್ಲಿ ಯಾವ ಬಸದಿ ಇತ್ತು ಅನ್ನುವಂಥದ್ರ ಕುರಹಗಳಿಲ್ಲ. ಬಟ್ ಇಲ್ಲಿರುವಂತಹ ಅಷ್ಟೂ ಕಲ್ಲುಗಳು ಬಸದಿಯ ಕಲ್ಲುಗಳು, ಪ್ರಾಕಾರಗಳು. ಈಗ ನೋಡ್ರಿ,
ಅದು ಹೆಂಗ್ ಗೊತ್ತಾಗುತ್ತೆ ಸರ್? ಯಾವ ರೀತಿ ನೀವು ಅದನ್ನ ಇದು ಮಾಡ್ತೀರಾ?
ಅಲ್ಲಿ ಹಿಂಭಾಗದಲ್ಲಿರ್ತಕ್ಕಂತಹ ಕುರುಗಳು, ತುಂಡಾಗಿರ್ತಕ್ಕಂತಹ ತೀರ್ಥಂಕರರ ವಿಗ್ರಹಗಳು, ಅವುಗಳನ್ನೆಲ್ಲ ಆಧರಿಸಿ ಹೇಳುವಂಥದ್ದು.
ಹಾಂ ಹಾಂ ಹಾಂ
ಇಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಸಿಂಹ, ಆನೆ ಇವುಗಳನ್ನು 5 ಸ್ಟೆಪ್ಪಿನ ಮೇಲೆ ನಕ್ಷತ್ರಾಕಾರದಲ್ಲಿ ರಚಿಸುವಂತಹದ್ದು ಹೊಯ್ಸಳರ ಒಂದು ರಚನೆ.
ಹೌದು.
ಅದೇ ರೀತಿ ರಚನೆಗಳು ಇಲ್ಲಿ ಹಲವಾರು ತುಂಡು ತುಂಡಾಗಿ ಬಿದ್ದಿದ್ದಾವೆ. ಅಂದರೆ ಇಲ್ಲಿ ಇತ್ತು, ಇಲ್ಲಿಂದ ಅವರು ತುಂಡು ಮಾಡಿ ಅಥವಾ ಹಾಳಾಗಿ ಅಲ್ಲಿ ಬಿದ್ದಿದೆ ಅನ್ನುವಂಥದ್ದಕ್ಕೆ ಉದಾಹರಣೆ. ಇದು ಸಂಪೂರ್ಣ ಸ್ಟ್ರಕ್ಚರನ್ನು ನಾವು ಮೇಲೆ ನೋಡಬಹುದು, ಈಗಲೂ ಸ್ಥಿತಿವಂತವಾಗಿರುವಂಥ.
ಇವಾಗ ಇಷ್ಟೊಂದೆಲ್ಲ ಸ್ಟ್ರಕ್ಚರ್ ನೋಡ್ತಿದ್ದೀವಲ್ಲ, ನಿಮಗೆ ಬುದ್ಧಿ ಬಂದಾಗಲೇ ನೀವು ಇಲ್ಲಿಗೆ ಎಂಟ್ರಿ ನೋಡ್ದಾಗ್ಲಿಂದ ಇಷ್ಟೇ ಹಾಳಾಗಿತ್ತಾ? ಒಂದು ಸ್ವಲ್ಪ ನೋಡ್ಬೋದಿತ್ತ? ಹಾಳಾಗಿರೋದು ಉಳಿಸ್ಕೊಂಡಿದ್ದಾರ? ಹೇಗಿತ್ತು?
ಮೇಡಮ್, ಇದ್ರ ಬಗ್ಗೆ ಅಂತಂದ್ರೆ ಒಂಚೂರು ಬೇಸರವನ್ನು ನಾವು ಹೊರಗೆ ಹಾಕಬೇಕಾಗತ್ತೆ. 1991ರಲ್ಲಿ ಏನಾಗತ್ತೆ ಅಂತಂದರೆ, ಇಲ್ಲಿರ್ತಕ್ಕಂಥ ಬಹುತೇಕ ಮೂರ್ತಿಗಳನ್ನು ಡೆಮಾಲಿಷ್ ಮಾಡ್ತಾರೆ, ಹೊಡಿತಾರೆ.
ಕಾರಣ ಅದು ಯಾವಕ್ಕೆ ಅಂತ ಗೊತ್ತಿಲ್ಲ. ಈ ಮೂರ್ತಿಗಳ ನಡುವೆ ವಜ್ರ ವೈಡೂರ್ಯಗಳಿದ್ದಾವೆ. ಅಂದರೆ ಒಂದು ಪ್ರತೀತಿ ಏನಪ್ಪ ಅಂತಂದರೆ, ಒಂದು ಬಸದಿ ಅಥವಾ ಒಂದು ದೇವಸ್ಥಾನದ ಕೆಳಭಾಗದಲ್ಲಿ ನೆಕ್ಸ್ಟ್ ಪುನರ್ನಿರ್ಮಾಣ ಮಾಡುವುದಕ್ಕೆ ಅವಶ್ಯಕತೆ ಬಿತ್ತು ಅಂತಾದರೆ ಅದರ ಅಡಿಗಡೆ ಅಷ್ಟೇ ವಜ್ರ ವೈಡೂರ್ಯಗಳನ್ನು ಇಡಬೇಕು ಅನ್ನುವಂಥದ್ದು ಹಳೆಯ ಕಲ್ಪನೆ ಇತ್ತು. ಅದೇ ರೀತಿ ಇತ್ತು ಅಂತಂದು ಹೇಳಿ ಇಲ್ಲೆಲ್ಲವುಗಳನ್ನು ಹೊಡೆದಿದ್ದಾರೆ. ಈಗಾಗಲೇ ನಾವು ನೋಡಿರ್ತಕ್ಕಂಥ ವಾಸುಪೂಜ್ಯ ತೀರ್ಥಂಕರ ಇರಬಹುದು, ಅಲ್ಲಿ ಮೇಲೆ ನಾವು ಚತುರ್ಮುಖ ಬಸದಿಯನ್ನು ಹೋಗ್ತೇವೆ, ಅಲ್ಲಿರ್ತಕ್ಕಂತಹ ತೀರ್ಥಂಕರ ಇರ್ಬೋದು. ಹೆಚ್ಚೇನು ಅವುಗೆಲ್ಲವನ್ನು ಹೊರತುಪಡಿಸಿದ್ರು ಮಹಾಮಾತೆ ಜ್ವಾಲಾಮಾಲಿನಿ ಅಮ್ಮನವರ ಸ್ವರ್ಣವರ್ಣ ಅಂದರೆ ಬಹುತೇಕ 90 ಭಾಗ ಬಂಗಾರದಲ್ಲಿರ್ತಕ್ಕಂತಹ ಮೂರ್ತಿಯನ್ನು 91ನೇ ಇಸ್ವಿಯಲ್ಲಿ ಕತ್ಕೊಂಡು ಹೋಗ್ತಾರೆ.
ಫುಲ್ಲು ಸ್ವರ್ಣ ಅಂತ ಹೇಳಿದ್ರೆ ಚಿನ್ನ, ಚಿನ್ನದ ಮೂರ್ತಿಯನ್ನ ಮಾಡಿಸಿದ್ರಾ?
ಚಿನ್ನ, ಬಹುತೇಕ ಚಿನ್ನ ಆಗಿನ ಕಾಲದಲ್ಲಿ ಇತ್ತು.
ಎಷ್ಟು ಕೆಜಿ ಇತ್ತು ಸರ್ ಅಂದಾಜು?
ಅದು ಬಹುಶಃ ಒಂದು 2, 2.5 kg ಇತ್ತು ಇರಬಹುದು.
ಓ, ಹೇಗೆ ಕಳವಾಗುತ್ತೆ ಅದು?
2 kgಗೂ ಜಾಸ್ತಿ ಇತ್ತು. ಮತ್ತು ಅದು ಇಲ್ಲಿ ಯಾರೂ ಆವಾಗ ಜನಸಂಪರ್ಕ ಇರೋದಿಲ್ಲ ಮೇಡಮ್. ವಾರಕ್ಕೆ ಒಬ್ಬ ವ್ಯಕ್ತಿ ಬಂದರೆ ಹೆಚ್ಚು, ಪ್ರವಾಸಿಗರು ಅಥವಾ ಬೇರೆಯವರು. ಇಲ್ಲಿ ಹೆಚ್ಚಿನ ಭಾಗ ಇಲ್ಲಿಯ ಬಹುತೇಕ ಭಕ್ತರು ಯಾರಪ್ಪ ಅಂತಂದರೆ, ಒಂದನೆಯದಾಗಿ ನನ್ನ ಮನೆ, ನನ್ನ ಮನೆಯ ಮೂಲವೂ ಇದೆ, ನನ್ನ ಕುಲದೇವಿನೂ ಇದೆ, ನನ್ನ ಮೂಲ ಮನೆಯ ಬಸದಿನೂ ಸಹ ಇಲ್ಲೇ ನನ್ನ ಮನೆ. ಆನಂತರ ಹೆಗ್ಗಾರು ಗದ್ದೆ ಅಂತ ಇಲ್ಲೇ ಇರುವಂತಹದ್ದು ಮೂಲ ಮನೆ. ಆನಂತರ ಹೆನ್ನಿ ಹಂಜಕ್ಕೆ ಒಡಂಬಲ್ಲಿ ಕೆಲವೇ ಮನೆಗಳು ಇಲ್ಲಿ ಸಂಪರ್ಕವನ್ನು ಹೊಂದುತ್ತಾ ಇದ್ದರು. ನಮ್ಮ ಮನೆಯವರು ಯಾಕೆ ಅಂತಂದ್ರೆ ನಮಗೆ ಮೂಲ ನೆಲೆಗಟ್ಟೆ ಇದು. ಐತಿಹಾಸಿಕವಾಗಿ, ಶಾಸನಾತ್ಮಕವಾಗಿ ಮತ್ತು ಧಾರ್ಮಿಕವಾಗಿ ನಾವು ಇದನ್ನು ಹೊರತುಪಡಿಸಿ ಬದುಕೋದಕ್ಕೆ ಆಗೋದಿಲ್ಲ. ಶಾಸನಾತ್ಮಕ ಆಧಾರವೂ ಸಹ ಇದೆ, ನಾನು ಹೇಳ್ತೇನೆ ಆಮೇಲೆ. ಹಾಗಾಗಿ ಕೆಲವು ವರ್ಷಗಳ ಕಾಲ ನಾವು ಇಲ್ಲಿ ನೆಲೆ ನಿಂತಿದ್ವಿ. 1925ರಿಂದ 35ರ ಮಧ್ಯೆ ಒಂದು 2-3 ವರ್ಷ ಇಲ್ಲೇ ನಾವು ನೆಲೆ ನಿಂತಿದ್ವಿ. ಆವಾಗ ನಮ್ಮ ಮನೆಯೆಲ್ಲ ಬೆಂಕಿಗೆ ಆಹುತಿ ಆಗತ್ತೆ. ಆ ನಂತರ ನಾವು ಇಲ್ಲೇ ಒಂದು 2 ವರ್ಷ ದೇವರನ್ನು ಪೂಜಿಸಿಕೊಂಡು ಇಲ್ಲಿರ್ತಕ್ಕಂತಹ ಮೂಲ ಪುರೋಹಿತರು ಸಹ ತೀರಿ ಹೋಗಿರ್ತಾರೆ. ಇಲ್ಲಿ ಮೂಲ ಪುರೋಹಿತ ಕುಟುಂಬಗಳಿಲ್ಲ ಈಗ. ಈಗಿರುವಂಥವರು ಶ್ರಾವಕರು. ನಮ್ಮಲ್ಲಿ ಶ್ರಾವಕ ಧರ್ಮ, ಪುರೋಹಿತ ಧರ್ಮ, ಮುನಿ ಧರ್ಮ ಈ ರೀತಿ ಎಲ್ಲ ಬರುತ್ತೆ. ಪುರೋಹಿತರು ಅಂತಂದರೆ ಪೂಜೆ ಮಾಡುವಂತಹ ಇಂದ್ರರು ಅಂತ ಹೇಳಿ ಕರಿತೇವೆ. ಶ್ರಾವಕರು ಪೂಜೆ ಮಾಡಬಹುದು, ಆದರೆ ಶ್ರೇಷ್ಠತೆ ಬರೋದು ಇಂದ್ರರು ಪೂಜೆ ಮಾಡಿದಾಗ. ಅಂತಹ ಇಲ್ಲಿಯ ಪುರೋಹಿತರು ತೀರು ಹೋಗ್ತಾರೆ. ತೀರು ಹೋದ ಅದೇ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲೂ ಸಹ ಬೆಂಕಿ ಬಿದ್ದು ಮನೆ ನಾಶ ಆಗತ್ತೆ.
ಏನಕ್ಕೆ ಸರ್ ಬೆಂಕಿ ಬೀಳ್ತದೆ?
ಅದಕ್ಕೆ ಅದರ ಬಗ್ಗೆ ಇನ್ನೊಂದು ಎಪಿಸೋಡನ್ನೇ ಮಾಡೋಣ, ದೊಡ್ಡದಿದೆ ಅದು. ಆ ನಂತರ ನಾವು ಇಲ್ಲಿಗೆ ಬಂದು ಒಂದೆರಡು ವರ್ಷ ಇಲ್ಲಿ ನೆಲೆ ನಿಂತಿದ್ವಿವಂತೆ. ಇಲ್ಲೇ ಪೂಜೆ ಮಾಡಿಕೊಂಡು ನಂತರ ಪುನರ್ ಮನೆಯೆಲ್ಲ ನಿರ್ಮಾಣ ಮಾಡಿಕೊಂಡು ಅಲ್ಲಿ ಹೋಗಿ ಮತ್ತೆ ನೆಲೆ ಆಗಿದ್ದು ನಾವು.
ಓಹೋ, ಇಷ್ಟೊಂದೆಲ್ಲ ನಡೀತಾ
ಹೌದು ಹೌದು, ತುಂಬ ನಡೆದಿದೆ. ಈ ಇತಿಹಾಸವನ್ನು ಹೇಳ್ತಾ ಹೋದರೆ ಅದು 2 ದಿನ ಆದರೂ ಮುಗಿಯೋದಿಲ್ಲ ಅದು.
ಸರ್? ಈ ಇಟ್ಟಿಗೆಗಳನ್ನ ಯಾವುದರಿಂದ ಮಾಡಿರೋದು? ಯಾಕೆಂದ್ರೆ ಇಷ್ಟೊಂದು ವರ್ಷಗಳಾಗಿದೆ, ಆದರೂ ಹಾಳಾಗ್ದಲೇ ಈ ರೀತಿ ಇದೆ ಅಂತ ಹೇಳಿದ್ರೆ ಇವಾಗಿನ ಇಟ್ಟಿಗೆಗಳು ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತಿದೆ.
ಹೌದು ಹೌದು, ನಿಜ ಮೇಡಮ್. ಇದು ಬಹುತೇಕವಾಗಿ ಗೇರುಸೊಪ್ಪೆಯ ಪ್ರತಿಯೊಂದು ಕನ್ಸ್ಟ್ರಕ್ಷನ್ ಇದೆಯಲ್ವಾ, ಪ್ರತಿ ಕನ್ಸ್ಟ್ರಕ್ಷನ್ನು ನಾವು ನೋಡಬೇಕು ಅಂದರೆ ಇದೇ ರೀತಿ ಜಂಬಿಟ್ಟಿಗೆಗಳನ್ನು ನಾವು ನೋಡ್ಬೋದು. ಸಾಮಾನ್ಯ ಕನ್ಸ್ಟ್ರಕ್ಷನ್. ಇನ್ನು ತೀರಾ ಯಾವಾಗಲೂ ಶಾಶ್ವತವಾಗಿರುವಂತಹ ದೊಡ್ಡ ಕನ್ಸ್ಟ್ರಕ್ಷನ್ನ ಮಾತ್ರ ಕಡಿಗಲ್ಲನ್ನು ಬಳಸಿದ್ದಾರೆ. ಬಹುತೇಕವಾಗಿ ಕಾಂಪೌಂಡಿಗೆ, ಸಾಮಾನ್ಯ ಗೋಡೆಗಳಿಗೆಲ್ಲ ಇವುಗಳನ್ನೇ ಬಳಸ್ತಾರೆ. ಇನ್ನೂ ಹೆಚ್ಚು ಅಂತಂದರೆ ಕಾಡು ಕಲ್ಲನ್ನು ಬಳಸಿ ಫೌಂಡೇಶನ್ನ ಬಳಸ್ತಾರೆ. ಈಗ ನಾವು ಕಾನೂರು ಕೋಟೆಯಲ್ಲಿ ಬಹುತೇಕವಾಗಿ ಕಾಡು ಕಲ್ಲನ್ನೇ ನೋಡಬಹುದು.
ಓಹೋ, ಹೌದಾ?
ಆ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಉದಾಹರಣೆಗೆ ಬಂಕನಬಳ್ಳಿನಲ್ಲಿರ್ತಕ್ಕಂತಹ ಬಸದಿ ಅದು ಈಗ ಮುಳುಗಡೆಯಾಗಿದೆ.
ಅದು ಕಲ್ಲಿನ ಕಟ್ಟಡ ಅಷ್ಟೇ ಅಲ್ಲ, ಮುಂಡಿಗೆ ಅಂತ ಹೇಳಿ ಕರಿತೇವಲ್ವ, ಅದು ಕಲ್ಲಿನದ್ದೇ, ಇಡೀ ಕಲ್ಲಿನದ್ದೇ ಮುಂಡಿಗೆಗಳಿದ್ವು ಅಲ್ಲಿ. ಯಾವುದು ಜಂಬಿಟಿಗೆ ಕಲ್ಲಿನ ಮುಂಡಿಗೆಗಳು.
ಓ, ಓಕೆ.
ಹಾಗಾಗಿ ವಿಶೇಷ ಆಕೃತಿಗಳು ಮತ್ತು ವಿಶೇಷ ರಚನೆಗಳು ಈ ಗೇರುಸೊಪ್ಪೆ ಸಾಮ್ರಾಜ್ಯದ್ದು. ನೀವು ಎಲ್ಲೇ ಹೋಗ್ರಿ ಗೇರುಸೊಪ್ಪೆ ಸಾಮ್ರಾಜ್ಯದ್ದನ್ನು ಇದೇ ರೀತಿಯಾಗಿರ್ತಕ್ಕಂತಹ ಕನ್ಸ್ಟ್ರಕ್ಷನ್ನ ನೋಡ್ಬೋದು. ನೀವು ಕಾಗಲ್ ಇರ್ಬೋದು, ಹಳದಿಪುರ ಇರ್ಬೋದು, ಭಟ್ಕಳ ಇರ್ಬೋದು, ಹೊನ್ನಾವರ ಇರ್ಬೋದು, ಎಲ್ಲಿ ನೋಡಿದ್ರು ಇದೇ ರೀತಿ ಕನ್ಸ್ಟ್ರಕ್ಷನ್ನ ನೋಡ್ಬೋದು.
ಓಕೆ, ಇವಾಗ ರಾಣಿ ಚೆನ್ನಭೈರಾದೇವಿ ಬರೋದಕ್ಕಿಂತ ಮುಂಚೆ ಈ ಸಂಸ್ಥಾನದಲ್ಲಿ ನಡೆದಂಥ ಪ್ರಮುಖ ಯುದ್ಧಗಳು ಯಾವುವು ಸರ್?
ಒಂದು ಹಳದಿಪುರ ಕದನ ಅಂತ ಬರುತ್ತೆ. ಹಳದಿಪುರ ಕದನ ಯಾರ್ಯಾರ ನಡುವೆ ನಡೆಯುತ್ತೆ ಅಂತಂದರೆ, ಒಂದು ಅವರದ್ದೇ ದಾಯಾದಿಗಳಾಗಿರ್ತಕ್ಕಂತಹ ಬೀಳಿಗಿ ಅರಸರು, ಸಂಬಂಧದಲ್ಲಿ ಚೆನ್ನಭೈರಾದೇವಿಗೆ ಸೋದರ ಮಾವನಾಗಿರ್ತಾನ ಅವನು. ಅವನು ಈ ರಾಜ್ಯವನ್ನು ಕಬ್ಜಾ ಮಾಡ್ಕೊಳ್ಬೇಕು, ಈ ಸಾಮ್ರಾಜ್ಯವನ್ನು ತನ್ನ ವ್ಯಾಪ್ತಿಗೆ ಸೇರಿಸ್ಕೊಳ್ಬೇಕು ಅಂತಂದು ಹೇಳಿ ಯೋಚನೆ ಮಾಡಿ ಇದರ ಮೇಲೆ ಯುದ್ಧವನ್ನು ಸಾರ್ತಾನೆ. ಆದರೆ ಅವರು ಯುದ್ಧ ಮಾಡಿ ಹಳದಿಪುರ ಅಂತಂದರೆ ಹೊನ್ನಾವರದ ಹತ್ರ ಬರುವಲ್ಲಿಯವರೆಗೂ ಆ ಭಾಗದಿಂದ, ಕುಮಟಾದ ಭಾಗದಿಂದ ಇವರು ಯಾವುದಕ್ಕಿಗೂ ಹೋಗೋದಿಲ್ಲ, ಇವರು ಯುದ್ಧ ಮಾಡೋದಕ್ಕೆ ಹೋಗೋದಿಲ್ಲ ಚೆನ್ನಭೈರಾದೇವಿ. ಅವನು ಬಂದಿದ್ದಾನೆ, ಅವನು ಹೋಗಲಿ, ಯಾಕೆ ಸುಮ್ಮನೆ ಹಿಂಸೆ ಮಾಡಬೇಕು, ಯಾಕೆ ಸುಮ್ಮನೆ ಅವನಿಗೆ ಅಯ್ಯೋ ಅನ್ನಿಸ್ಬೇಕು, ಯಾಕೆ ಸುಮ್ಮನೆ ಸಾವು ನೋವಿಗೆ ನಾವು ಕಾರಣ ಆಗಬೇಕು ಅಂತೇಳಿ ಹೇಳ್ತಾ ಇರ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ಹೇಳ್ತಾರೆ ಇಲ್ಲಿರ್ತಕ್ಕಂಥ
ಅಲ್ಲ, ಚೆನ್ನಭೈರಾದೇವಿ ಬರೋದಕ್ಕಿಂತ ಮುಂಚಿನ ಯುದ್ಧಗಳ ಬಗ್ಗೆ ನಾನು ಕೇಳಿದ್ದು.
ಅದಕ್ಕಿಂತ ಮೊದಲೇ ಬರುವಂತಹ ಯುದ್ಧಗಳು ಅಂತಂದರೆ, ಒಂದು ಗೋವಾದ ಮೇಲೆ ದಾಳಿ ಮಾಡಿ ಗೋವಾವನ್ನು 3 ತಿಂಗಳ ಕಾಲ ವಶಪಡಿಸಿಕೊಂಡಿರ್ತಕ್ಕಂತಹ ದೇವರಾಯ. ಆನಂತರ ಭೈರವ ದೇವ ಅಂತ ಇಲ್ಲಿಂದ ಒಂದು 120 ಕಿಲೋಮೀಟರ್ ಆಗತ್ತೆ.
ಇಲ್ಲಿಂದ ಗೋವಾ ಎಷ್ಟು ದೂರ ಆಗುತ್ತೆ? ಓ, ಅಷ್ಟು ಹತ್ರ ಇದೆಯಾ?
ಅಷ್ಟು ಹತ್ತಿರ ಇದೆ,
ಹಾಗಾದ್ರೆ ಸಮುದ್ರ ಇಲ್ಲಿ ಹತ್ರ ಇದೆಯಾ?
ತುಂಬ ಹತ್ತಿರ ಇದೆ. ಇಲ್ಲಿಂದ ನಾವು ಏರಿಯಲ್ ಡಿಸ್ಟೆನ್ಸ್ ತೆಗೆದುಕೊಂಡ್ರೆ 10ರಿಂದ 15 ಕಿಲೋಮೀಟರ್ ಒಳಗಡೆ ಆಗುತ್ತೆ ಸಮುದ್ರ.
ಓ ಹೌದಾ, ಅದಕ್ಕೆ ಇಷ್ಟೊಂದು ಸೆಕೆ ಆಗ್ತಾ ಇರೋದು ನಮಗೆ.
ಸೆಕೆ, ಹಾಗಾಗಿ ಸೆಕೆ ಆಗ್ತಾ ಇದೆ,
ನಾವು ಅದೇ ಅನ್ಕೊಂಡು ಮಲೆನಾಡಲ್ಲಿ ಇಷ್ಟೊಂದು ಸೆಕೆ ಆಗ್ತಾ ಇದೆಯಲ್ಲಪ್ಪ ಅಂತ, ಸಮುದ್ರ ಮಟ್ಟ ಇಷ್ಟೊಂದು ಹತ್ರ ಇದೆಯಲ್ಲ.
ಆಗತ್ತೆ. ತುಂಬ ಹತ್ತಿರ ಇದೆ, ತುಂಬ ಹತ್ತಿರ ಇದೆ. ಸಮುದ್ರದ ವ್ಯಾಪಾರ ಆ್ಯಕ್ಚುಲಿ ಸಮುದ್ರ ವ್ಯಾಪಾರಕ್ಕೆ ದೊಡ್ಡ ಹೆಬ್ಬಾಗಿಲೇ ಈ ಕಲ್ಲುಕಟ್ಟೆ ಮತ್ತು ಶರಾವತಿ ಸಂಗಮ. ಇಲ್ಲಿ ಮುಂದೆ ತೋರಿಸ್ತೇನೆ ನಾನು, ಅಲ್ಲಿಗೆ ಹೋಗೋಣ.
ಹೋಗಿ ಅಲ್ಲಿಗೆ ಮಾತಾಡೋಣ ಸರ್ ವ್ಯಾಪಾರದ ಬಗ್ಗೆ ಎಲ್ಲ.
ಅಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದಿದೆ ಅಲ್ಲಿ.
ಅದೇ ಗೋವಾನ ವಶಪಡಿಸ್ಕೊಂಡಿದ್ದು ಹೇಗೆ ನಮ್ಮ ಗೇರುಸೊಪ್ಪೆ ಸಾಮ್ರಾಜ್ಯದ ಅರಸರು?
ಎರಡನೇ ದೇವರಾಯ ದಾಳಿ ಮಾಡ್ತಾನೆ. ಯಾಕೆ ದಾಳಿ ಮಾಡ್ತಾನೆ ಅಂದರೆ ವಿಜಯನಗರದ ಅರಸರ ಆಣತಿಯಂತೆ ದಾಳಿ ಮಾಡ್ತಾನೆ ಅವನು. ವಿಜಯನಗರದ ಅರಸರ ಆಣತಿಯಂತೆ ದಾಳಿ ಮಾಡಬೇಕಾದ್ರೆ ಅಲ್ಲಿ ಎರಡು ಕಾರಣ ಇರುತ್ತೆ. ಒಂದು, ಸಾಮರ್ಥ್ಯಕ್ಕನುಸಾರವಾಗಿ ವಿಜಯನಗರ ಸಾಮ್ರಾಜ್ಯದ ಅಧಿಕಾರಿಗಳ ಅಥವಾ ರಾಜರ ಮಾತನ್ನು ನೀವು ನಾಳೆ ಕೇಳದೇ ಇರಬಹುದು. ಇವನ ಸಾಮರ್ಥ್ಯ ಜಾಸ್ತಿ ಆಯಿತು, ಇವನ ಶಕ್ತಿ ವೃದ್ಧಿ ಆಯಿತು ಅಂದರೆ ನಾಳೆ ನಮ್ಮ ಮಾತನ್ನು ಕೇಳದೆ ಹೋಗ್ಬಿಟ್ರೆ ಕಷ್ಟ ಆಗತ್ತೆ. ಒಂದು ವೇಳೆ ಇವನು ಈ ಸಂದರ್ಭದಲ್ಲಿ ನಾವು ಯುದ್ಧಕ್ಕೆ ಹೋಗಿ ಅಂತ ಕಳಿಸಿದ್ರೆ ಗೋವಾದ ಸುಲ್ತಾನರೊಡೆಯ ನಡೆದಿರತಕ್ಕಂತಹ ಹೋರಾಟದಲ್ಲಿ ಇವನು ಸೋತ ಅಂತಂದರೆ ನಾನು ಇಲ್ಲಿ ಹೇಳಿದ ಹಾಗೆ ನಡೆಸ್ಬೋದು ಗೇರುಸೊಪ್ಪೆ ಸಾಮ್ರಾಜ್ಯವನ್ನು. ಇಲ್ಲವೇ ಒಂದು ವೇಳೆ ಆಗಲಿಲ್ಲ, ಅವನು ಗೆದ್ದ ಅಂತಾದರೆ ನಾನು ಹೋಗಿ ಅವನನ್ನು ಪ್ರಶಂಸೆ ಮಾಡಿದ್ರೆ ನಾಳೆ ಯಾವುದೇ ಕಾರಣಕ್ಕೂ ನನ್ನನ್ನು ಆತ ಬಿಟ್ಟುಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವೆರಡು ಉದ್ದೇಶದಿಂದ ವಿಜಯನಗರ ಅರಸರು ಈ ಎರಡನೇ ದೇವರಾಯನನ್ನು ಅಥವಾ ಇಮ್ಮಡಿ ದೇವರಾಯನನ್ನು ಕಳುಹಿಸಿಕೊಡ್ತಾರೆ.
ಬನ್ನಿ ನೋಡೋಣ. ನೇಮಿನಾಥನ ಬಸದಿ.
ಹಾಂ,
ನೇಮಿನಾಥನಿಗೆ ಜೈನ ಧರ್ಮದಲ್ಲಿ ಬಹುದೊಡ್ಡ ಹೆಸರಿದೆ.
ಹೌದು ಮೇಡಮ್, ಹೌದು.
ನೇಮಿನಾಥ 22ನೆಯ ತೀರ್ಥಂಕರರು. ವರ್ತಮಾನ ಕಾಲದಲ್ಲಿ 24 ತೀರ್ಥಂಕರರ ನಡುವೆ ಇವರು 22ನೆಯ ತೀರ್ಥಂಕರರು. ಇದು
ಅದೇಗೆ ಸರ್? ಅಂದರೆ ನಾವು ಓದಿರೋದು ಮೂರು ಕಾಲಗಳು, ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ. ಅಂದರೆ ವರ್ತಮಾನ ಕಾಲದಲ್ಲಿ ನೀವು ಯಾವ ಯಾವ ಥರ ಕ್ಲಾಸಿಫಿಕೇಶನ್ ಮಾಡ್ತೀರಾ?
ಭೂತಕಾಲದಲ್ಲಿ 24 ಜನ ಆಗಿ ಹೋಗಿದ್ದಾರೆ. ವರ್ತಮಾನ ಕಾಲದಲ್ಲಿ ಈಗೇನು ಋಷಭನಾಥ, ಅಜಿತನಾಥ, ಶಂಭವನಾಥ ಅಂತ ಹೇಳಿ 24 ಜನ ಕೊನೆಯದಾಗಿ ಮಹಾವೀರರು ಬರ್ತಾರಲ್ವ, ಇವರು ವರ್ತಮಾನ ಕಾಲದ ತೀರ್ಥಂಕರರು. ಭವಿಷ್ಯತ್ ಕಾಲದಲ್ಲಿ 24 ತೀರ್ಥಂಕರರು ಬರ್ತಾರೆ.
ಓಹೋ.
ಅಲ್ಲಿಗೆ 72 ತೀರ್ಥಂಕರರು ಅಂತ ಹೇಳಿ ನಮ್ಮ ಇದರಲ್ಲಿ ಬರುತ್ತೆ. ಪ್ರತಿಯೊಬ್ಬ ತೀರ್ಥಂಕರಿಗೂ ಯಕ್ಷ ಯಕ್ಷಿಣಿ ಚಿಹ್ನೆ ಲಾಂಛನ ಎಲ್ಲ ಇದ್ದೇ ಇರುತ್ತೆ.
ಹಾಗಾದರೆ ಗೇರುಸೊಪ್ಪ ಸಾಮ್ರಾಜ್ಯದ ಲಾಂಛನ ಏನಾಗಿತ್ತು?
ಗೇರುಸೊಪ್ಪ ಸಾಮ್ರಾಜ್ಯದ ಲಾಂಛನ ಅನ್ನುವಂಥದ್ದನ್ನು ನಾವು ಇನ್ನೂ ಸ್ಪಷ್ಟವಾಗಿ ಗುರುತಿಸೋದಕ್ಕಾಗ್ತಾ ಇಲ್ಲ, ಯಾವುದಿತ್ತು ಅನ್ನುವಂಥದ್ದನ್ನು ನಾವು ಈ ಗಳಿಗೆವರೆಗೂ. ಯಾಕಂದರೆ ಅದಕ್ಕೆ ಸಂಬಂಧಪಟ್ಟಂತಹ ನಾಣ್ಯಗಳು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಸಂಪೂರ್ಣ ಲಾಂಛನಗಳು ಈ ಗಳಿಗೆವರೆಗೂ ನಮಗೆ ಸಿಗಲಿಲ್ಲ ಮೇಡಮ್. ಅದು ಸಂಪೂರ್ಣವಾಗಿ ದಾಖಲೆಗಳಲ್ಲೂ ಸಿಗಲಿಲ್ಲ.
ಓ, ದಾಖಲೆಗಳಲ್ಲೂ ಎಲ್ಲೂ
ಅದು
ಓಕೆ, ಏನಾದರೂ ಬ್ರಿಟಿಷ್ ದಾಖಲೆಗಳಲ್ಲಿ ಏನಾದರೂ ಇದೆಯಾ?
ಹುಡುಕ್ತಾ ಇದ್ದೇವೆ ಆ ಸಂಬಂಧಪಟ್ಟ ಹಾಗೆ. ಪೋರ್ಚುಗಲ್ಲಲ್ಲಿ ದಾಖಲೆಗಳಿವೆ. ಎಷ್ಟು ದಾಖಲೆಗಳಿದ್ದಾವೆ ಅಂತಂದರೆ 3 ಕೊಠಡಿಗಳಲ್ಲಿ ಚೆನ್ನಭೈರಾದೇವಿ ಹಾಗೂ ಅದಕ್ಕೆ ಹಿಂಭಾಗದ ಏನು ರಾಜರಾಣಿಯರು ಬರ್ತಾರೆ, ಅವರು ಆಳ್ವಿಕೆ ಮಾಡಿದವಾಗ ಪತ್ರ ವ್ಯವಹಾರಗಳು ಅವೆಲ್ಲ ಬಹುತೇಕ ಪೋರ್ಚುಗಲ್ ಭಾಷೆಯಲ್ಲಿದ್ದಾವೆ, ಅದರಲ್ಲಿದ್ದಾವೆ.
ಓಕೆ ಸರ್, ಇಲ್ಲೆಲ್ಲ ನೋಡ್ತಾ ಇದ್ದೀವಲ್ಲ, ಇದೆಲ್ಲ ಏನು?
ಇದೆಲ್ಲ ಡೆಮಾಲಿಷ್ ಆಗಿರ್ತಕ್ಕಂಥ ಇವೆಲ್ಲ, ಇದು ಬಲಿಪೀಠ ಅಂತ ಹೇಳಿ ಕರಿತೇವೆ ಸುತ್ತ ಇರುವಂತಹದ್ದು. ಇದೆಲ್ಲ ಅಪೂರ್ಣಗೊಂಡಿರ್ತಕ್ಕಂತಹದ್ದು ಅಥವಾ ಪೂರ್ಣಗೊಂಡಿರ್ತಕ್ಕಂತಹ ಬಸದಿಯನ್ನು ಡೆಮಾಲಿಷ್ ಮಾಡಿರುವಂತಹದ್ದು. ಈ ಬಸದಿ ದೊಡ್ಡದಾಗಿತ್ತು, ಇನ್ನು ಮುಂದಾಗಿತ್ತು ಇದು.
ಓಹೋ.
ಈಗ ಇದೇನು ಮೇಲ್ಭಾಗದೆಲ್ಲ ಹಾಸಿರುವಂಥದ್ದು ಅವರು ಡೆಮಾಲಿಷ್ ಮಾಡಿದ ಬಳಿಕ ಇರುವಂತಹ ಇಲ್ಲೇ ಬಿದ್ದಿರುವ ಕಲ್ಲನ್ನು ಬಳಸಿ ಪುನರ್ನಿರ್ಮಾಣ ಮಾಡಿರುವಂತಹದ್ದು.
ಏನಾದರೂ ಕಂಬಸಾಲ್ ಥರ ಮಾಡಿದ್ರಾ ಇಲ್ಲಿ ಅಥವಾ?
ಇದೇ ರೀತಿ ಇತ್ತು ಮೇಡಮ್, ಮೊದಲು ಇದೇ ರೀತಿ ಇತ್ತು. ನಾವೇನು ಹೊಸದಾಗಿ ಈಗೇನು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಇದನ್ನು ಹೊಸದಾಗಿ ಬೇರೆ ಕನ್ಸ್ಟ್ರಕ್ಷನನ್ನು ಮಾಡಲಿಲ್ಲ. ಈಗ ಬಿದ್ದೋಗಿದೆ ಅಂತಂದ್ರೆ ಅಲ್ಲಿ ಒಂದು 50 ಭಾಗ ಹಾಗೆ ಉಳಿದಿರತ್ತೆ, ಅದನ್ನೇ ಮತ್ತೆ ಪುನಃ ಎತ್ತು ಕಟ್ಟಿದ್ದೀವಿ. ಈ ಬಸದಿ ಇಷ್ಟೇ ದೊಡ್ಡ ಇತ್ತು, ಇದು ಇಷ್ಟೇ ದೊಡ್ಡ ಇತ್ತು ಇದು.
ಓಕೆ ಓಕೆ, ಹಾಂ,
ಇಲ್ಲಿ ಬನ್ನಿ
ಬನ್ನಿ ಸರ್, ನೋಡೋಣ. ನೋಡ್ಬೋದಾ ತೀರ್ಥಂಕರ?
ನೋಡ್ಬೋದು. ಅಯ್ಯೋ ಬನ್ನಿ.
ನಿತ್ಯ ಪೂಜೆ ಆಗುತ್ತಾ?
ನಿತ್ಯ ಪೂಜೆ ಒಂದ್ಸರಿ ಅಭಿಷೇಕ ಮಾಡ್ತಾರೆ, ಹೊರತುಪಡಿಸಿದ್ರೆ ಮತ್ತೇನು ಮಾಡೋದಿಲ್ಲ.
ಮತ್ತೆ ಸರ್, ಜೈನ ಧರ್ಮದಲ್ಲಿ ಶ್ವೇತಾಂಬರರು ಮತ್ತೆ ದಿಗಂಬರರು ಬರುತ್ತೆ.
ಹೌದು ಹೌದು,
ಇಲ್ಲಿ ಚೆನ್ನಭೈರಾದೇವಿ ಅವರು ಯಾವ ಪಂಥವನ್ನು ಅನುಸರಿಸ್ತಾರೆ?
ದಿಗಂಬರ ಪಂಥ. ಹೌದು ಮೇಡಮ್, ಹೌದು. ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.